ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ಚುನಾವಣಾ ಆಯೋಗದ ಎಸ್ಐಆರ್ ವೇಳೆ ತನ್ನನ್ನು ಮತದಾರರ ಪಟ್ಟಿಯಿಂದ ತೆಗೆಯುತ್ತಾರೆ ಎಂದು ಹೆದರಿಕೊಂಡು ವ್ಯಕ್ತಿಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆಯು ಪಶ್ಚಿಮ ಬಂಗಾಳದ ದಕ್ಷಿಣ 24 ಪರಗಣ ಜಿಲ್ಲೆಯಲ್ಲಿ ಜರುಗಿದೆ. ರಾಜ್ಯದಲ್ಲಿ ಎಸ್ಐಆರ್ಗೆ ಭಯಪಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವ 8ನೇ ಪ್ರಕರಣ ಇದಾಗಿದೆ ಎಂದು ತೃಣಮೂಲ congress ಆರೋಪಿಸಿದೆ.
ಮೃತಪಟ್ಟಿರುವ ಸಫೀಕುಲ್ ಗಾಜಿಗೆ ಕೆಲವು ತಿಂಗಳ ಹಿಂದೆ ಅಪಘಾತ ಆಗಿತ್ತು. ಹೀಗಾಗಿ ಮಾನಸಿಕವಾಗಿ ಕುಗ್ಗಿದ್ದ. ರಾಜ್ಯದಲ್ಲಿ ಎಸ್ಐಆರ್ ಆರಂಭ ಆಗಲಿರುವ ವಿಷಯ ತಿಳಿದ ನಂತರ ತುಂಬಾ ಭಯಭೀತನಾಗಿದ್ದ ಎಂದು ಕುಟುಂಬ ಸದಸ್ಯರು ಹೇಳಿಕೆ ನೀಡಿದ್ದಾರೆ. ನನ್ನ ಬಳಿ ಸರಿಯಾದ ದಾಖಲೆ ಇಲ್ಲ, ಎಸ್ಐಆರ್ ನಂತರ ದೇಶದಿಂದ ನನ್ನನ್ನು ಹೊರಹಾಕಲಾಗುತ್ತದೆ ಎಂದು ಗಾಬರಿಗೊಂಡಿದ್ದರು. ಇದೇ ಯೋಚನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಅವರ ಪತ್ನಿ ತಿಳಿಸಿದ್ದಾರೆ. bjp ಪಕ್ಷ ಜನರಲ್ಲಿ ಭಯ ಸೃಷ್ಟಿ ಮಾಡ್ತಾ ಇದೆ. ರಾಜ್ಯದಲ್ಲಿ ಎಸ್ಐಆರ್ಗೆ ಭಯಪಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವ 8ನೇ ಕೇಸ್ ಇದಾಗಿದೆ ಎಂದು ಟಿಎಂಸಿ ಆರೋಪ ಮಾಡಿದೆ. ಈ ಘಟನೆ ರಾಜಕೀಯ ಸಮರಕ್ಕೆ ಕಾರಣವಾಗಿದ್ದು, ಇದು ರಾಜಕೀಯ ಪ್ರೇರಿತ ನಾಟಕವಾಗಿದೆ ಎಂದು bjp ಇತ್ತ ತಿರುಗೇಟು ನೀಡಿದೆ.
2024ರ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣದ ಚುನಾವಣಾ ಅಕ್ರಮ ನಡೆದಿದೆ. ಬ್ರೆಜಿಲ್ ರೂಪದರ್ಶಿಯ ಫೋಟೋವನ್ನು ಕನಿಷ್ಠ 10 ವಿಭಿನ್ನ ಮತಗಟ್ಟೆಗಳಲ್ಲಿ 22 ಬಾರಿ ಮತದಾರರಾಗಿ ನೋಂದಾಯಿಸಲಾಗಿದೆ ಎಂದು congress ಸಂಸದ rahul gandhi ಆರೋಪಿಸಿದ್ದಾರೆ.
ನವದೆಹಲಿಯ ಎಐಸಿಸಿ ಪ್ರಧಾನ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ rahul gandhi, bjp ನಕಲಿ ಮತಗಳು ಮತ್ತು ಅಂಚೆ ಮತಪತ್ರಗಳ ಅಕ್ರಮ ನಡೆಸುವ ಮೂಲಕ ಗೆಲುವು ಕಂಡಿದೆ. ಎಲ್ಲಾ ಸಮೀಕ್ಷೆಗಳು 52ರಿಂದ 62 ಸ್ಥಾನಗಳೊಂದಿಗೆ congress ಗೆಲುವನ್ನು ಸೂಚಿಸಿವೆ. ಆದರೆ ಫಲಿತಾಂಶಗಳು ಸಂಪೂರ್ಣವಾಗಿ ಭಿನ್ನವಾಗಿತ್ತು. ಹರಿಯಾಣದ ಚುನಾವಣಾ ಇತಿಹಾಸದಲ್ಲಿ ಮೊದಲ ಬಾರಿಗೆ ಅಂಚೆ ಮತಗಳು ಸಾಮಾನ್ಯ ಮತಗಳಿಗೆ ಹೊಂದಿಕೆಯಾಗುವ ರೀತಿ ಇರಲಿಲ್ಲ ಎಂದು ಹೇಳಿದರು. congress ಕೇವಲ 22,000 ಮತಗಳಿಂದ ಸೋತಿದೆ. ಆದರೆ ಒಟ್ಟು 1.18 ಲಕ್ಷ ಮತಗಳ ವ್ಯತ್ಯಾಸವಿದೆ. ಹರಿಯಾಣದಲ್ಲಿ 25 ಲಕ್ಷ ಮತಗಳ್ಳತನ ನಡೆದಿದೆ. ಶೇಕಡ 12.5ರಷ್ಟು ನಕಲಿ ಮತಗಳನ್ನು ಹಾಕಲಾಗಿದೆ. ಸುಮಾರು 93,000 ವಿಳಾಸಗಳು ಅಮಾನ್ಯವಾಗಿದೆ. ಚುನಾವಣಾ ಆಯೋಗವು ಮತದಾರರ ಪಟ್ಟಿಯ ಪರಿಶೀಲನೆ ನಡೆಸಲು ಅವಕಾಶ ನೀಡುತ್ತಿಲ್ಲ, ನಿರ್ಬಂಧಿಸುತ್ತಿದೆ ಎಂದು ಲೋಕಸಭೆ ವಿಪಕ್ಷ ನಾಯಕ rahul gandhi ದೂರಿದ್ದಾರೆ. ರಾಹುಲ್ ಈ ಹಿಂದೆ ಬೆಂಗಳೂರಿನ ಮಹದೇವಪುರದಲ್ಲಿ ನಡೆದ ಅಕ್ರಮಗಳನ್ನು ಬಹಿರಂಗಪಡಿಸಿದ್ದಾರೆ. ಇದಕ್ಕೂ ಮೊದಲು ಹೈಡ್ರೋಜನ್ ಬಾಂಬ್ ಸಿಡಿಸುವುದಾಗಿ ಹೇಳಿ ಒಂದೊಂದೇ ಮತಗಳ್ಳತನ ಪ್ರಕರಣಗಳನ್ನು ಬಯಲಿಗೆಳೆಯುತ್ತಾ ಬಂದಿದ್ದಾರೆ. ಆಳಂದ ಕ್ಷೇತ್ರದಲ್ಲಿಯೂ ಮತಗಳ್ಳತನದ ಆರೋಪವನ್ನು ರಾಹುಲ್ ಮಾಡಿದ್ದಾರೆ.
ವಾಟ್ಸ್ಆಪ್ ಮೂಲಕ ಹೊಸ ಬಗೆಯ ವಂಚನೆಯೊಂದು ನಡೆಯುತ್ತಿದ್ದು, ಈ ವಂಚನೆಗೆ ನಕಲಿ ಆರ್ಟಿಒ ಚಲನ್ಗಳನ್ನು ಬಳಸಲಾಗುತ್ತಿದೆ. ಹಲವಾರು ಜನರು ಅಪರಿಚಿತ ಸಂಖ್ಯೆಗಳಿಂದ ನಕಲಿ ಆರ್ಟಿಒ ಚಲನ್ಗಳ ಸಂದೇಶಗಳನ್ನು ಸ್ವೀಕರಿಸುತ್ತಿದ್ದು, ನಾಗರಿಕರು ಈ ಬಗ್ಗೆ ಎಚ್ಚರ ವಹಿಸುವಂತೆ ಸೂಚಿಸಲಾಗಿದೆ.
ಈ ನಕಲಿ ಚಲನ್ಗಳು ನಿಮ್ಮ ವಾಟ್ಸಪ್ಗೆ ಬರ್ತಾ ಇದೆ. ನಿಮ್ಮ ವಾಹನದ ನಂಬರ್ ಮೇಲೆ ಟ್ರಾಫಿಕ್ ಪೊಲೀಸ್ ದಂಡವನ್ನು ವಿಧಿಸಲಾಗಿದೆ ಎಂದು ಸೂಚನೆ ನೀಡುತ್ತದೆ. ನಿಮ್ಮಿಂದ ಅವರ ಖಾತೆಗಳಿಗೆ ಹಣ ಕಟ್ಟಿಸಿಕೊಳ್ತಾರೆ. ಈ ಸಂದೇಶ ಅಧಿಕೃತ ಇಲಾಖಾ ಆದೇಶ ಎಂಬಂತೆ ಕಾಣುತ್ತೆ. ಅನೇಕ ಜನರು ಚಲನ್ ನಿಜವೆಂದು ಭಾವಿಸ್ತಾರೆ ಮತ್ತು ಎರಡು ಬಾರಿ ಯೋಚಿಸದೆ ಕ್ಲಿಕ್ ಮಾಡ್ತಾರೆ. ಸುರಕ್ಷಿತವಾಗಿರಲು ನೆನಪಿಡಬೇಕಾದ ಸಂಗತಿ ಅಂದರೆ, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯ ಅಥವಾ ಎಂ ಪರಿವಾಹನ್ ಅಪ್ಲಿಕೇಶನ್ ಎಂದಿಗೂ ವಾಟ್ಸಪ್ ಅಥವಾ SMS ಲಿಂಕ್ಗಳ ಮೂಲಕ ಚಲನ್ ಎಚ್ಚರಿಕೆಗಳನ್ನು ಕಳುಹಿಸುವುದಿಲ್ಲ ಎಂಬುದನ್ನು ಬಳಕೆದಾರರು ನೆನಪಿನಲ್ಲಿ ಇಡಬೇಕು. ನಿಮ್ಮಲ್ಲಿ ಟ್ರಾಫಿಕ್ ಚಲನ್ ಬಾಕಿ ಇದೆಯೇ ಎಂದು ಪರಿಶೀಲನೆ ನಡೆಸೋಕೆ ಏಕೈಕ ಕಾನೂನುಬದ್ಧ ಮಾರ್ಗವೆಂದರೆ ಅಧಿಕೃತ ಪರಿವಾಹನ್ ವೆಬ್ಸೈಟ್ ಅಥವಾ ನಿಮ್ಮ ರಾಜ್ಯದ RTO portal. Cyber security ತಜ್ಞರು ಈ ವಂಚನೆಯ ಬಗ್ಗೆ ಜಾಗೃತಿ ಮೂಡಿಸಲು ಯತ್ನ ಮಾಡ್ತಾ ಇದ್ದಾರೆ. ಅನೇಕರು ಅರಿಯದೆ ಸಂದೇಶವನ್ನು ಫಾರ್ವರ್ಡ್ ಮಾಡ್ತಾರೆ. ಇದು ಮೋಸ ವೇಗವಾಗಿ ಹರಡಲು ಸಹಾಯ ಮಾಡ್ತದೆ. ನೀವು ಅಂತಹ ಸಂದೇಶವನ್ನು ಸ್ವೀಕಾರ ಮಾಡಿದರೆ ಫೈಲನ್ನು ದಯವಿಟ್ಟು ತೆರೆಯಬೇಡಿ. ಕಳುಹಿಸಿದವರಿಗೆ ತಕ್ಷಣವೇ ಈ ಬಗ್ಗೆ ಎಚ್ಚರಿಸಿ ಅಥವಾ ನಿರ್ಬಂಧಿಸಿ.
ಮೊದಲ ಪತ್ನಿ ಜೀವಂತ ಇದ್ದು ಇನ್ನೊಂದು ಮದುವೆಯಾದ ಮುಸ್ಲಿಂ ವ್ಯಕ್ತಿ ಅದನ್ನು ರಿಜಿಸ್ಟ್ರೇಷನ್ ಮಾಡಬೇಕೆಂದಾದರೆ ಈ ಮದುವೆಗೆ ನಿನ್ನ ಒಪ್ಪಿಗೆ ಇದೆಯೇ ಇಲ್ಲವೇ ಎಂದು ಮೊದಲ ಪತ್ನಿಯಲ್ಲಿ ಕೇಳಬೇಕಾಗುತ್ತದೆ ಎಂದು ಕೇರಳ ಹೈಕೋರ್ಟ್ ತೀರ್ಪು ನೀಡಿದೆ. ಇಂಥ ಸ್ಥಿತಿಯಲ್ಲಿ ಸಂವಿಧಾನಕ್ಕೆ ಪ್ರಾಧಾನ್ಯತೆ ಇದೆಯೇ ಹೊರತು ಧರ್ಮಕ್ಕೆ ಅಲ್ಲ ಎಂದು ನ್ಯಾಯಾಧೀಶರಾದ PV Kunhikrishnan ಹೇಳಿದ್ದಾರೆ.
ಮೊದಲ ಪತ್ನಿ ಜೀವಂತ ಇದ್ದು ಮತ್ತು ಆಕೆಯೊಂದಿಗೆ ಮದುವೆ ಸಂಬಂಧ ಊರ್ಜಿತ ಇದ್ದು ಮತ್ತು ಆಕೆಯ ಗಮನಕ್ಕೆ ತಾರದೆ ಇನ್ನೋರ್ವ ಮಹಿಳೆಯೊಂದಿಗೆ ವಿವಾಹೇತರ ಸಂಬಂಧ ಇಟ್ಟುಕೊಳ್ಳುವುದನ್ನು ಪವಿತ್ರ ಕುರಾನ್ ಅಥವಾ ಇಸ್ಲಾಮಿಕ್ ಕಾನೂನು ಅನುಮತಿಸುತ್ತದೆ ಎಂದು ನಾನು ಭಾವಿಸುವುದಿಲ್ಲ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಅವರು ಮುಸ್ಲಿಂ ವ್ಯಕ್ತಿ ಮತ್ತು ಆತನ ಎರಡನೇ ಪತ್ನಿ ತಮ್ಮ ಮದುವೆ ನೋಂದಣಿ ಮಾಡಿಕೊಳ್ಳುವಂತೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕೆಂದು ಕೋರಿ ಸಲ್ಲಿಸಲಾದ ಅರ್ಜಿಯ ಮೇಲೆ ವಿಚಾರಣೆ ನಡೆಸುತ್ತಾ ನ್ಯಾಯಾಧೀಶರು ಈ ತೀರ್ಪನ್ನು ನೀಡಿದ್ದಾರೆ. ತನ್ನ ಮೊದಲ ಪತ್ನಿಯನ್ನ ಈ ಕೇಸಿನಲ್ಲಿ ಕಕ್ಷಿಯಾಗಿ ಸ್ವೀಕಾರ ಮಾಡಬಾರದು ಎಂಬ ವ್ಯಕ್ತಿಯ ಮನವಿಯನ್ನ ಕೋರ್ಟ್ ತಿರಸ್ಕಾರ ಮಾಡಿದೆ. ಇಸ್ಲಾಮಿ ಕಾನೂನಿನ ಪ್ರಕಾರ ಎರಡನೇ ಮದುವೆಗೆ ಅವಕಾಶ ಇದೆ, ಆದರೆ ವಿಶೇಷ ಪರಿಸ್ಥಿತಿಯಲ್ಲಿ ಮಾತ್ರ ಇಂತಹ ಅವಕಾಶ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಯಾರಾದರೂ ಮೊದಲ ಪತ್ನಿ ಇದ್ದು ಇನ್ನೊಂದು ಮದುವೆಯನ್ನ ನೋಂದಣಿ ಮಾಡಲು ಹೊರಟರೆ ಮೊದಲ ಪತ್ನಿಯ ಅಭಿಪ್ರಾಯವನ್ನು ಕೇಳಬೇಕಾಗುತ್ತದೆ ಎಂದು ನ್ಯಾಯಾಧೀಶರು ಹೇಳಿದ್ದಾರೆ. ವ್ಯಕ್ತಿಯೊಬ್ಬ ತನ್ನ ಮೊದಲ ಪತ್ನಿ ಇದ್ದು ಇನ್ನೊಂದು ಮದುವೆಯಾಗಿದ್ದ. ಮೊದಲ ಪತ್ನಿಯ ಅನುಮತಿಯ ಮೇರೆಗೆ ತಾನು ಈ ಮದುವೆ ಆಗಿದ್ದೀನಿ ಎಂದು ಹೇಳಿದ್ದ. ಆದರೆ ಆತ ಎರಡನೇ ಮದುವೆಯನ್ನ ನೋಂದಣಿ ಮಾಡಲು ಹೊರಟಾಗ ಅಧಿಕಾರಿಗಳು ಒಪ್ಪಲಿಲ್ಲ. ಈ ಹಿನ್ನೆಲೆಯಲ್ಲಿ ಕೋರ್ಟ್ ಈ ತೀರ್ಪನ್ನು ನೀಡಿದ್ದು, ಮೊದಲ ಪತ್ನಿಯನ್ನ ನೋಂದಣಿ ಅಧಿಕಾರಿಗಳು ಕರೆಸಿ ಆಕೆಯ ಅಭಿಪ್ರಾಯವನ್ನು ಕೇಳಬೇಕು. ಆಕೆ ಒಪ್ಪದಿದ್ದರೆ ಈ ಕೇಸ್ ಸಿವಿಲ್ ಕೋರ್ಟ್ಗೆ ವಿಚಾರಣೆಗೆ ಒಳಗಾಗಬೇಕು ಎಂದು ಹೇಳಿದ್ದಾರೆ.
ಇಸ್ರೇಲ್ ಸೇನೆ ಗಾಜಾದ ಮನೆಗಳನ್ನು ನಾಶ ಮಾಡಿರುವುದಷ್ಟೇ ಅಲ್ಲ, ಮಕ್ಕಳ ಕೈಗೆ ಬಾಂಬ್ಗಳನ್ನು ನೀಡಿದೆ ಎಂದು ಗಾಜಾ ಆರೋಗ್ಯ ಸಚಿವಾಲಯದ ನಿರ್ದೇಶಕ ಜನರಲ್ ಡಾಕ್ಟರ್ ಮುನೀರ್ ಆಲ್ಬಶ್ ಆಪಾದಿಸಿದ್ದಾರೆ. ಆಟಿಕೆಗಳು ಮುಂತಾದವುಗಳ ಒಳಗಡೆ ಬಾಂಬನ್ನು ಅಡಗಿಸಿಟ್ಟು ಇಸ್ರೇಲ್ ಸೇನೆ ಹೋಗಿದ್ದು, ಇದನ್ನು ಮುಟ್ಟಿದ ಅನೇಕ ಮಕ್ಕಳು ಗಾಯಾಳುಗಳಾಗಿದ್ದಾರೆ ಎಂದು ಸಚಿವಾಲಯ ತಿಳಿಸಿದೆ.
ಸ್ಫೋಟಗೊಳ್ಳದ ಮದ್ದುಗುಂಡುಗಳು ಮತ್ತು ಆಟಿಕೆಗಳ ರೂಪದಲ್ಲಿ ಅಡಗಿಸಿಡಲಾದ ಸ್ಫೋಟಕಗಳು ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿದೆ. ಇವು ಮಕ್ಕಳ ಪಾಲಿಗೆ ಅತ್ಯಂತ ಅಪಾಯಕಾರಿ ವಸ್ತುಗಳಾಗಿ ಮಾರ್ಪಟ್ಟಿದೆ. ಕದನ ವಿರಾಮ ಏರ್ಪಟ್ಟಿದ್ದರೂ ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿ ಇರುವ ಈ ಸ್ಫೋಟಕಗಳನ್ನು ಇನ್ನೂ ನಿಷ್ಕ್ರಿಯ ಮಾಡಲಾಗಿಲ್ಲ.
ಪುಟ್ಟ ಮಕ್ಕಳು ಇದನ್ನೇ ಆಟ ಆಡುವ ಆಟಿಕೆಗಳೆಂದು ಇವುಗಳನ್ನು ಕೈಯಲ್ಲಿ ತೆಗೆದುಕೊಳ್ಳುತ್ತಿದ್ದಾರೆ ಮತ್ತು ಗಂಭೀರವಾಗಿ ಗಾಯಗೊಳ್ಳುತ್ತಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಮಕ್ಕಳ ಆಟಿಕೆಗಳನ್ನು ಹೋಲುವ ರೀತಿಯಲ್ಲಿ ಈ ಬಾಂಬುಗಳನ್ನು ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಇರಿಸಲಾಗಿದೆ. ಈ ಮೂಲಕ ಇಸ್ರೇಲ್ ಸೇನೆ ಕಟ್ಟಡಗಳನ್ನು ಕೆಡವಿದಲ್ಲದೆ ಮಕ್ಕಳ ಕೈಗೆ ಬಾಂಬುಗಳನ್ನು ಕೊಟ್ಟು ಹೋದಂತಾಗಿದೆ. ಮಕ್ಕಳಿಗೆ ಇವು ಬಾಂಬುಗಳೆಂದು ಗೊತ್ತಿಲ್ಲ. ಅವು ಪ್ರಾಮಾಣಿಕವಾಗಿ ಆಟಿಕೆಗಳೆಂದು ನಂಬಿ ಅವುಗಳನ್ನು ಕೈಗೆತ್ತಿಕೊಂಡು ಮುಖವನ್ನೇ ಮತ್ತು ಅವಯವಗಳನ್ನೇ ಕಳೆದುಕೊಳ್ಳುವಂತಾಗಿದೆ ಎಂದು ಅವರು ಹೇಳಿದ್ದಾರೆ. ಪ್ರತಿದಿನ ಮುಖ ವಿರೂಪಗೊಂಡ ಕೈಕಾಲುಗಳನ್ನು <clears throat> ರಿಪೀಟ್ ಪ್ರತಿದಿನ ಮುಖ ವಿರೂಪಗೊಂಡ, ಕೈಕಾಲುಗಳನ್ನು ಕಳೆದುಕೊಂಡ ಮತ್ತು ದೇಹವಿಡೀ ಗಾಯಗೊಂಡ ಪುಟ್ಟ ಮಕ್ಕಳು ಆಸ್ಪತ್ರೆಗೆ ಬರ್ತಾ ಇದ್ದಾರೆ ಎಂದು ಅವರು ದುಃಖ ತೋಡಿಕೊಂಡಿದ್ದಾರೆ.
ಮಕ್ಕಾ ಮತ್ತು ಮದೀನಾ ಹರಂಗಳನ್ನು ಪ್ರವೇಶಿಸುವ ಯಾತ್ರಿಕರು ಫ್ಲೂ ವ್ಯಾಕ್ಸಿನ್ ತೆಗೆದುಕೊಳ್ಳಬೇಕು ಮತ್ತು ಮಾಸ್ಕ್ ಧರಿಸಬೇಕು ಎಂದು ಸೌದಿ ಅರೇಬಿಯಾ ನಿರ್ದೇಶನ ನೀಡಿದೆ. ವಾತಾವರಣದಲ್ಲಿ ಬದಲಾವಣೆ ಆಗಿರುವುದರಿಂದ ಆರೋಗ್ಯ ಸಮಸ್ಯೆಗಳು ಎದುರಾಗಿದ್ದು, ಈ ಹಿನ್ನೆಲೆಯಲ್ಲಿ ಈ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕು ಎಂದು ತಿಳಿಸಲಾಗಿದೆ.
ಇದೇ ವೇಳೆ ಉಮ್ರಾ ವೀಸಾ ನಿಯಮಗಳಲ್ಲಿ ಬದಲಾವಣೆಗಳನ್ನು ಮಾಡಲಾಗಿದೆ. ಉಮ್ರಾ ವೀಸಾ ಇಶ್ಯೂ ಮಾಡಿ 30 ದಿನಗಳ ಒಳಗಡೆ ಯಾತ್ರಿಗಳು ಸೌದಿ ಅರೇಬಿಯಾ ಪ್ರವೇಶ ಮಾಡದಿದ್ದರೆ ವೀಸಾ ರದ್ದಾಗುತ್ತೆ. ಇದೇ ವೇಳೆ ಸೌದಿ ಅರೇಬಿಯಾ ಪ್ರವೇಶ ಮಾಡಿದ ಬಳಿಕ 3 ತಿಂಗಳ ಕಾಲ ಇರಬಹುದು. ಈ ಮೊದಲಿನ ನಿಯಮದ ಪ್ರಕಾರ ಉಮ್ರಾ ವೀಸಾ ಇಶ್ಯೂ ಮಾಡಿದ ಬಳಿಕ 3 ತಿಂಗಳಲ್ಲಿ ಅದನ್ನು ಉಪಯೋಗಿಸಿದರೆ ಸಾಕಾಗ್ತಾ ಇತ್ತು. ಮುಂದಿನ ವಾರದಿಂದ ಈ ಹೊಸ ನಿಯಮ ಜಾರಿಗೆ ಬರಲಿದೆ. ಮಕ್ಕಾ ಮತ್ತು ಮದೀನಾದಲ್ಲಿ ಬಿಸಿಲು ಮೆಲ್ಲ ಮೆಲ್ಲನೆ ತೆರೆಮರೆಗೆ ಸರಿತಾ ಇದ್ದು, ಚಳಿ ಆರಂಭ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಭಾರೀ ಸಂಖ್ಯೆಯಲ್ಲಿ ಯಾತ್ರಿಕರ ನಿರೀಕ್ಷೆ ಮಾಡಲಾಗಿದೆ. ಜೂನ್ ತಿಂಗಳಲ್ಲಿ ಹೊಸ ಉಮ್ರಾ ಸೀಸನ್ ಆರಂಭವಾದ ಬಳಿಕ ವಿದೇಶಿ ಯಾತ್ರಿಕರಿಗೆ ನೀಡಿದ ಉಮ್ರಾ ವೀಸಾ ಸಂಖ್ಯೆ 40 ಲಕ್ಷವನ್ನ ದಾಟಿದೆ. ಈ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಿನ ಸುರಕ್ಷತೆಯನ್ನು ಕೂಡ ಕಾಪಾಡಿಕೊಳ್ಳಬೇಕಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.